ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತು ಅಂತಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ವಾಸ್ತು ಅಂತಂದರೆ ನಾವು ವಾಸಿಸ್ತಕ್ಕಂಥ ಒಂದು ಮನೆ. ಆ ಮನೆಯನ್ನು ಸರಿಯಾದ ಕ್ರಮದಲ್ಲಿ ವಾಸ್ತು ಪ್ರಕಾರವಾಗಿ ಕಟ್ಟಿಕೊಂಡಾಗ ನಮಗೆ ಆ ಮನೆಯಿಂದ ಸಿಗ್ತಕ್ಕಂಥ ಉತ್ತಮ ಫಲಾಫಲಗಳು ದೊರೆತು ಯಶಸ್ಸು, ಅಭಿವೃದ್ಧಿ, ಕೀರ್ತಿಯನ್ನು ಪಡ್ಕೊತೇವೆ. ಯಾವಾಗ ಈ ವಾಸ್ತು ವಿಚಾರದಲ್ಲಿ ನಾವು ತಪ್ಪು ಮಾಡ್ಕೊತೀವೋ, ಸರಿಯಾದ ಮಾರ್ಗದರ್ಶನಗಳು ಸಿಗೋದಿಲ್ವೋ, ಅಥವಾ ತಪ್ಪು ಆಯ ಅಥವಾ ಪಾಯವನ್ನು ಕಟ್ತೀವೋ, ಆಗ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಕಾರಣ ಆಗ್ತವೆ. ವಾಸ್ತು ಸಾಮಾನ್ಯವಾಗಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಬರ್ತತೆ. ಆಗ್ನೇಯದಲ್ಲಿ ಅಡುಗೆ ಮನೆಯೇ ಬರಬೇಕು, ಈಶಾನ್ಯದಲ್ಲಿ ದೇವರ ಮನೆಯೇ ಬರಬೇಕು, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮೇ ಬರಬೇಕು, ವಾಯುವ್ಯದಲ್ಲಿ ಟಾಯ್ಲೆಟು ಬಾತ್ರೂಮ್ಗಳೇ ಬರಬೇಕು ಅಂತಕ್ಕಂಥ ನಿಯಮ ಸರಿ. ಆದರೆ ಕೆಲವೊಂದು ರಾಶಿಗೆ ಸಂಬಂಧಪಟ್ಟ ಹಾಗೆ ದಿಕ್ಕುಗಳಲ್ಲಿ ಮುಖ್ಯ ಬಾಗಿಲುಗಳನ್ನು ಇಟ್ಟುಕೊಳ್ಳುವಾಗ ಉತ್ತರ ಈಶಾನ್ಯದ ಉಚ್ಚ ಸ್ಥಾನ ಅಥವಾ ಪೂರ್ವ ಈಶಾನ್ಯದ ಉಚ್ಚ ಸ್ಥಾನದಲ್ಲಿ ಮುಖ್ಯ ಬಾಗಿಲುಗಳನ್ನು ಇಟ್ಕೋಬೇಕಾಗುತ್ತೆ. ಇನ್ನು ಕೆಲವೊಂದು ಕಡೆ ಪಶ್ಚಿಮಕ್ಕೆ ರೋಡಿದೆ, ನಮಗೆ ಪಶ್ಚಿಮಕ್ಕೆ ಬಾಗಿಲು ಬೇಕು ಅಂತಂದಾಗ ಇಲ್ಲಿ ಸರಿಯಾದ ಕ್ರಮದಲ್ಲಿ ವಾಸ್ತುವಿಗೆ ತೊಂದರೆ ಆಗದಂತೆ ಪಶ್ಚಿಮ ವಾಯುವ್ಯದಲ್ಲಿ ಮುಖ್ಯ ಬಾಗಿಲನ್ನು ಇಟ್ಕೋಬೇಕಾಗುತ್ತೆ. ಅಲ್ಲಿ ಈಶಾನ್ಯದಲ್ಲಿ ದೇವ್ರ ಮನೆ ಅಲ್ಲೇ ಇರಬೇಕಾಗುತ್ತೆ. ವಾಸ್ತು ಪ್ರಕಾರ ಗಾಳಿ ಬೆಳಕು ಈಶಾನ್ಯ ಉತ್ತರದಲ್ಲಿ ಜಾಸ್ತಿ ಬರುವಂತೆ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಮನೆಯನ್ನು ಕಟ್ಟಬೇಕಾದಾಗ ಇಂಜಿನಿಯರ್ ಪ್ಲ್ಯಾನ್ ಪ್ರಕಾರ ಮನೆ ಕಟ್ಕೊಂಡಾಗ ಅಥವಾ ಡೂಪ್ಲೆಕ್ಸ್ ಮನೆಗಳು ಅಂತ ನಾವು ಹೇಳ್ತೇವೆ, ಅಂತಹ ಮನೆಗಳನ್ನು ಕಟ್ಟಿಕೊಳ್ಳಿಕ್ಕೆ ಹೋದಾಗ ನೋಡಲಿಕ್ಕೆ ಅಂದ ಚಂದವಾಗಿ ಕಾಣುತ್ತೆ, ಆದರೆ ವಾಸ್ತು ನಿಯಮಗಳು ಅಲ್ಲಿ ಅಳವಡಿಕೆ ಆಗಿರೋದಿಲ್ಲ. ಕಾಲಾನಂತರ ಸಮಸ್ಯೆಗಳಿಗೆ ಒಳಗಾಗಬೇಕಾಗುತ್ತೆ. ಸಪೋಸ್ ಮಗು ಯಾರಿಗೆ ಒಂದು ಮಗು ಜನಿಸಿದ್ರು, ಯಾವುದೇ ಸಮಯದಲ್ಲಿ ಜನಿಸಿದರೂ ಸಹ ಆ ಮಗುವಿಗೆ ಬಲಗೈ ಬಲಗೈಯೇ, ಎಡಗೈ ಎಡಗೈ ನಮಗಿರೋ ರೀತಿಯಲ್ಲೇ ಇರುತ್ತೆ. ಪ್ರತಿ ಅಂಗಾಂಗಗಳು ಯಾವ್ಯಾವ ಕಡೆ ಇರಬೇಕೋ ಆಯಾ ಕಡೆಯೇ ಇರಬೇಕಾಗುತ್ತೆ. ಹಾಗೆ ವಾಸ್ತುವಿನ ವಿಚಾರದಲ್ಲೂ ಅಷ್ಟೇ, ಯಾವ್ಯಾವ ದಿಕ್ಕಿಗೆ ಯಾವ್ಯಾವ ಪ್ರಾಮುಖ್ಯತೆಯನ್ನು ಕೊಡ್ತೀವೋ ಯಾವ್ಯಾವ ದಿಕ್ಕುಗಳಲ್ಲಿ ಅದಲು ಬದಲು ಇಲ್ಲದಂತೆ ಸರಿಯಾಗಿ ಅಳವಡಿಕೆ ಮಾಡ್ಕೊತೀವೋ ಆಗ ಮಾತ್ರ ಆ ಮನೆಯಿಂದ ಪರಿಪೂರ್ಣ ಫಲಗಳು ದೊರೀತವೆ. ಇಲ್ಲಿ ಕೆಲವು ಸಂದರ್ಭಗಳು ಏನಾಗುತ್ತೆ ಅಂತಂದರೆ, ವಾಸ್ತು ಇಷ್ಟಂತರ ಕಡೆಗಣೆಗೆ ಕಾರಣ ಆಗಲಿಕ್ಕೆ ಕಾರಣ ಅಂದರೆ ಸರಿಯಾದ ತಿಳುವಳಿಕೆ ಇಲ್ದಲೇ ಇರ್ತಕ್ಕಂಥದ್ದು ಅಥವಾ ಸರಿಯಾದ ಮಾರ್ಗದರ್ಶನವನ್ನು ತಿಳಿಸ್ದಲೇ ಇರ್ತ ಇರ್ದ ಇರ್ತಕ್ಕಂಥದ್ದು ಕಾರಣ ಆಗಿದೆ. ವೀಕ್ಷಕರೇ, ಕೆಲವು ಸಂದರ್ಭಗಳಲ್ಲಿ ಈ ಮುಹೂರ್ತ ಕೊಡ್ತಾರಲ್ಲ, ಆ ಮುಹೂರ್ತ ಕೊಡೋರ್ಗೂ ಸರಿಯಾದ ವಿಚಾರ ತಿಳ್ಕೊಂಡಿದ್ರೆ ಮಾತ್ರ ನಿಮಗೆ ಆ ಮನೆ ಬೇಗ ಆಗುತ್ತೆ, ಇಲ್ಲ ಅಂತಂದರೆ ಬೇಗ ಆಗೋದಿಲ್ಲ. ಅಲ್ಲಿ ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಶುಕ್ರಗ್ರಹ ಚೆನ್ನಾಗಿರ್ಬೇಕಾಗ್ತತೆ. ಯಾವ ಪ್ರಶ್ನಾ ಕುಂಡಲಿಯಲ್ಲಿ ಅಂದರೆ ನೀವು ಪೂಜೆ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಶುಕ್ರ ಪಾಪಗ್ರಹಗಳೊಟ್ಟಿಗಿದ್ದರೆ, ಪಾಪಗ್ರಹಗಳು ಅಂದರೆ ಶನಿ ಭಗವಾನರೊಟ್ಟಿಗಿರ್ಬೋದು ಅಥವಾ ರಾಹು ಕೇತು ಒಟ್ಟಿಗೆ ಇದ್ದರೆ, ಆಗ ನಿಮಗೆ ಆ ಮನೆಯನ್ನು ಕಟ್ಟಲಿಕ್ಕೆ ಕೆಟ್ಟವರ ದೃಷ್ಟಿಗಳು ಬಿದ್ದು ಆ ಮನೆ ಪರಿಪೂರ್ಣ ಆಗೋದಿಲ್ಲ. ಇನ್ನು ಲಗ್ನ ಅಂತ ಹೇಳಿ ಕರಿತೀವಿ, ಅಂದರೆ ಪ್ರಾರಂಭ ಮಾಡ್ತಕ್ಕಂಥ ಪೂಜೆ ಸಮಯ, ಆ ಸಮಯದಲ್ಲೂ ಸಹ ಆ ಲಗ್ನಕ್ಕೆ ಪಾಪಗ್ರಹಗಳ ವೀಕ್ಷಣೆ ಇರಬಾರ್ದು. ಅಲ್ಲಿಂದ ನಾಲ್ಕನೇ ಮನೆಯಲ್ಲೂ ಅಷ್ಟೇ, ಲಗ್ನದಿಂದ ನಾಲ್ಕನೇ ಮನೆ ಅಂತ ಕರಿತೀವಿ, ಅದೇ ಮನೆ ಕಟ್ತಕ್ಕಂಥ ಸ್ಥಾನ. ಆ ಸ್ಥಾನಕ್ಕೂ ಸಹ ಈ ಶನಿ ಭಗವಾನರ ದೃಷ್ಟಿಯಾಗಲಿ, ರಾಹುಕೇತುಗಳ ದೃಷ್ಟಿಯಾಗಲಿ ಬಿದ್ದಂಥ ಒಂದು ಸಂದರ್ಭದಲ್ಲಿ ಅಥವಾ ಆ ನಾಲ್ಕನೇ ಅಧಿಪತಿ ನೀಚನಾಗಿದ್ದರೆ ನೀವು ಕಟ್ಟುವ ಮನೆ ಯಾವುದೇ ಕಾರಣಕ್ಕೂ ಪರಿಪೂರ್ಣ ಆಗೋದಿಲ್ಲ. ಮದುವೆ ಮಾಡಿ ನೋಡಿ, ಮನೆ ಕಟ್ಟಿ ನೋಡಿ ಅಂತಕ್ಕಂಥದ್ದಾಗಿ ಹಿರಿಯರು ಹೇಳ್ತಾರೆ. ನನ್ನ ರಿಕ್ವೆಸ್ಟ್ ಇಷ್ಟೇ ವೀಕ್ಷಕರೇ, ಮನೆಯನ್ನು ಕಟ್ಟಲಿಕ್ಕೆ ಹೋದಂಥ ಒಂದು ಸಂದರ್ಭಗಳಲ್ಲಿ ನಿಮಗೆ ಅರಿವಿಲ್ಲದೆ ತುಂಬ ತಪ್ಪುಗಳಾಗ್ತವೆ. ಮನೆ ಪೂರ್ಣ ಆಗದಲೇ ಇದ್ದಾಗ ಅರ್ಧಂಬರ್ಧ ಮನೆ ಕಟ್ಕೊಂಡು ಆ ಮನೆಗೆ ಪ್ರವೇಶನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಬಾಗಿಲುಗಳನ್ನು ಇಡಬೇಕಾದ್ರೆ ಎಲ್ಲೆಲ್ಲಿ ಇಡಬೇಕು ಅನ್ನೋದು ಗೊತ್ತಿರಲ್ಲ, ಕಿಟಕಿಗಳು ಎಲ್ಲೆಲ್ಲಿ ಇಡಬೇಕು ಅನ್ನೋದು ಗೊತ್ತಿರಲ್ಲ, ಪಿಲ್ಲರ್ ಎಷ್ಟು ಬರಬೇಕು, ಸ್ಟೇರ್ ಕೇಸ್ ಯಾವ ಕಡೆ ಬರಬೇಕು ಅಂತಕ್ಕಂಥ ಮಾಹಿತಿಗಳಿರಲ್ಲ, ದೇವ್ರ ಮನೆ ಹೇಗಿರಬೇಕು, ದೇವ್ರ ಮನೆಯಲ್ಲಿ ಹೇಗೆ ಕುಳಿತು ಪೂಜೆ ಮಾಡಬೇಕು ಅಂತಕ್ಕಂಥ ಮಾಹಿತಿಗಳಿರಲ್ಲ, ದೇವರ ಜ್ಯೋತಿಯ ಬೆಳಕು ಯಾವ ಕಡೆ ಮುಖ ಮಾಡಬೇಕು, ನಾವು ಗಂಧ ಕುಂಕುಮವನ್ನು ಯಾವ ಬೆರಳಿನಿಂದ ಧಾರಣೆ ಮಾಡಬೇಕು, ಯಾವ ಬೆರಳಿಂದ ದೇವರ ಚಿತ್ರಪಟಗಳಿಗೆ ಗಂಧ ಕುಂಕುಮವನ್ನು ಹಚ್ಚಬೇಕು ಅಂತಕ್ಕಂಥ ಮಾಹಿತಿಗಳು ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ವಾಸ್ತು ಪ್ರಕಾರ ಮನೆ ಕಟ್ಕೊಂಡಿದ್ದೀವಿ ಅಂತೇಳಿ ಅಂದುಕೊಂಡ್ರುವ ನಮಗೆ ಯಾವುದೇ ಫಲಾಫಲಗಳು ದೊರೆಯೋದಿಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕಾನ್ ಒತ್ತಿ. ನಮಸ್ಕಾರ.